ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸಂನ್ಯಾಸಯೋಗ, ಶ್ಲೋಕ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು. ಸ್ಪರ್ಶಾನ್ ಕೃತ್ವಾ ಬಹಿರ್ಬಾಹ್ಯಾಂಶ್ಚಕ್ಷುಶ್ಚೈವಾಂತರೇ ಭ್ರುವೋಃ ಪ್ರಾಣಾಪಾನೌ ಸಮೌ ಕೃತ್ವಾ ನಾಸಾಭ್ಯಂತರಚಾರಿಣೌ ಯತೇಂದ್ರಿಯಮನೋಬುದ್ಧಿರ್ಮುನಿರ್ಮೋಕ್ಷಪರಾಯಣಃ ವಿಗತೇಚ್ಛಾ ಭಯಕ್ರೋಧೋ ಯಃ ಸದಾ ಮುಕ್ತ ಏವ ಸಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಬಾಹ್ಯಾನ್ ಹೊರಗಿನ, ಸ್ಪರ್ಶಾನ್ ವಿಷಯ ಭೋಗಗಳನ್ನು, ಬಹಿಹಿ ಏವ ಹೊರಗಡೆಯೇ, ಕೃತ್ವ ತ್ಯಜಿಸಿ, ಚ ಮತ್ತು, ಚಕ್ಷುಹು ನೇತ್ರಗಳ ದೃಷ್ಟಿಯನ್ನು, ಭ್ರುವೋ ಭ್ರುಕುಟಿಯ, ಅಂತರೇ ನಡುವೆ, ನಾಸಾಭ್ಯಂತರ ಚಾರಿಣೋ ಮೂಗಿನಲ್ಲಿ ಸಂಚರಿಸುವ, ಪ್ರಾಣಾಪಾನೌ ಪ್ರಾಣ ಮತ್ತು ಅಪಾನವಾಯುವನ್ನು, ಸಮೌಕೃತ್ವ ಸಮಾನವಾಗಿಸಿ, ಯತೇಂದ್ರಿಯ ಮನೋಬುದ್ಧಿರ್ ಯಾರ ಇಂದ್ರಿಯಗಳು ಮನಸ್ಸು ಮತ್ತು ಬುದ್ಧಿ ಗೆಲ್ಲಲ್ಪಟ್ಟಿವೆಯೋ, ಯಹ ಯಾವ, ಮೋಕ್ಷಪರಾಯಣ ಮೋಕ್ಷಪರಾಯಣರಾದ, ಮುನಿಹಿ ಮುನಿಯು, ವಿಗತೇಚ್ಛ ಭಯಕ್ರೋಧ ಇಚ್ಛೆ ಭಯ ಮತ್ತು ಕ್ರೋಧಗಳಿಂದ ರಹಿತನಾಗಿದ್ದಾನೋ, ಸಹ ಅವನು, ಸದಾ ಸದಾ, ಮುಕ್ತಃ ಏವ ಮುಕ್ತನಾದವನೇ ಆಗಿದ್ದಾನೆ. ಈ ಎರಡು ಶ್ಲೋಕಗಳ ಅರ್ಥ ಇದೆ ಹೀಗಿದೆ. ಹೊರಗಿನ ವಿಷಯ ವಿಷಯ ಭೋಗಗಳನ್ನು ಹೊರಗಡೆಯೇ ತ್ಯಜಿಸಿ ಮತ್ತು ನೇತ್ರಗಳ ದೃಷ್ಟಿಯನ್ನು ಭ್ರುಕುಟಿಯ ನಡುವೆ ಮೂಗಿನಲ್ಲಿ ಸಂಚರಿಸುವ ಪ್ರಾಣ ಮತ್ತು ಅಪಾನವಾಯುವನ್ನು ಸಮಾನವಾಗಿ ಯತೇಂದ್ರಿಯ ಯಾರ ಇಂದ್ರಿಯಗಳು ಮನಸ್ಸು ಮತ್ತು ಬುದ್ಧಿ ಗೆಲ್ಲಲ್ಪಟ್ಟಿವೆಯೋ, ಯಾವ ಮೋಕ್ಷಪರಾಯಣರಾದ ಮುನಿಯು ಇಚ್ಛೆ ಭಯ ಮತ್ತು ಕ್ರೋಧಗ ಕ್ರೋಧಗಳಿಂದ ರಹಿತನಾಗಿದ್ದಾನೋ ಅವನು ಸದಾ ಮುಕ್ತನಾದವನೇ ಆಗಿದ್ದಾನೆ. ಈ ಎರಡೂ ಶ್ಲೋಕಗಳ ವಿವರಣೆ ಹೀಗಿದೆ. ಈ ಎರಡೂ ಶ್ಲೋಕಗಳಲ್ಲಿ ಭಗವಂತನು ಮುಂದಿನ ಅಧ್ಯಾಯದಲ್ಲಿ ವಿವರಿಸುವ ಧ್ಯಾನ ಯೋಗವನ್ನು ಸಂಗ್ರಹವಾಗಿ ಹೇಳಿದ್ದಾನೆ. ಇದು ನಮ್ಮ ಸಾಂಪ್ರದಾಯಿಕ ಶೈಲಿ. ಅಧ್ಯಾಯವು ಮುಗಿಯುತ್ತಿರುವಂತೆ ಮುಂದಿನ ಅಧ್ಯಾಯದ ಸಾರ ಏನು ಎಂಬುದನ್ನು ಕೊನೆಯ ಶ್ಲೋಕಗಳಲ್ಲಿ ಹೇಳುವುದು ಕ್ರಮ. ವ್ಯಕ್ತಿಯ ಲಕ್ಷಣಗಳನ್ನು ಮತ್ತು ಅವನು ಜೀವಿಸುವ ಜೀವನ ಶೈಲಿಯನ್ನು ಶೈಲಿಯನ್ನು ಮೇಲಿನೆರಡು ಶ್ಲೋಕಗಳು ನಮಗೆ ತೋರಿಸಿಕೊಡುತ್ತವೆ. ಸಾಧಕರು ಪರಿಪೂರ್ಣತೆಯ ಬದುಕನ್ನು ನಡೆಸಲು ಯಾವಾಗಲೂ ಕಾತರರಾಗಿರುತ್ತಾರೆ. ಈ ಲೋಕದಲ್ಲಿ ಸಮರ್ಪಕವಾದ ಬದುಕನ್ನು ಬಾಳಬೇಕೆಂದು ಬಯಸುವ ಜನರು ಅವರು. ಅವರಿಗೆ ಅದನ್ನು ಸಾಧಿಸುವ ಬಗೆ ಹೇಗೆ ಎಂಬುದನ್ನು ಪ್ರಾಯೋಗಿಕವಾಗಿ ತೋರಿಸಿಕೊಡುವ ಶಾಸ್ತ್ರ ಬೇಕು.
ಪರಿಪೂರ್ಣವಾದ ಶಾಂತಿಯನ್ನು ಸಾಧಿಸುವುದು ಹೇಗೆ ಎಂಬ ಪ್ರಶ್ನೆಯನ್ನು ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲ ಸಾಧಕರನ್ನು ಕಾಡುತ್ತಿರುತ್ತದೆ. ಅದಕ್ಕೆ ಉತ್ತರವನ್ನು ಸಂಕ್ಷೇಪದಲ್ಲಿ ಕೃಷ್ಣನು ಕೊಟ್ಟಿದ್ದಾನೆ. ಪ್ರತಿಯೊಬ್ಬ ಪರಿಶ್ರಮಶೀಲ ಸಾಧಕನೂ ಇದರ ಪ್ರಯೋಜನವನ್ನು ಪಡೆಯಬಹುದು. ಮುಂದಿನ ಅಧ್ಯಾಯದಲ್ಲಿ ವಿವರವಾಗಿ ಮತ್ತು ವಿಶದವಾಗಿ ಹೇಳಿರುವ ಧ್ಯಾನದ ಬಗೆ ಬಗೆಗಿನ ವಿಹಂಗಮ ನೋಟ ಈ ಎರಡು ಶ್ಲೋಕಗಳು. ಬಾಹ್ಯ ಪ್ರಪಂಚದ ವಿಷಯಗಳು ತಾವಾಗೇ ನಮಗಾರಿಗೂ ತೊಂದರೆ ಮಾಡುವುದಿಲ್ಲ. ವಿಷಯಗಳೊಡನೆ ಮೋಹ ಮೋಹಕ ಸಂಪರ್ಕ ಬೆಳೆಸಿದಾಗ ಮಾತ್ರ ನಾವು ಬದುಕಿನಲ್ಲಿ ತೊಂದರೆಗೀಡಾಗುವುದು. ನದಿಯ ದಡದ ಮೇಲೆ ಅಥವಾ ಸಮುದ್ರದ ದಡದ ಮೇಲೆ ನಾವು ನಿಂತಿರುವವರೆಗೆ ನೀರಿನ ಅಲೆಗಳು ನಮ್ಮನ್ನು ಅಪ್ಪಳಿಸುವುದಿಲ್ಲ. ನಾವು ಅವುಗಳೊಡನೆ ಸಂಪರ್ಕ ಬೆಳೆಸಿದಾಗ ಮಾತ್ರ ಅತ್ತಿಂದಿತ್ತ ಎಸೆಯಲ್ಪಡುತ್ತವೆ ಎಸೆಯಲ್ಪಡೆಯು ಎಸೆಯಲ್ಪಡುತ್ತೇವೆ. ರೂಪಗಳು, ಶಬ್ದಗಳು, ರುಚಿಗಳು, ವಾಸನೆಗಳು ಮತ್ತು ಸ್ಪರ್ಶಗಳು ನಿರಂತರವಾಗಿ ನಮ್ಮ ಮನಸ್ಸನ್ನು ಕದಡಲು ಪ್ರಯತ್ನಿಸುತ್ತವೆ. ಆದರೆ ನಾವು ಮಾನಸಿಕವಾಗಿ ಮೋಹಗೊಂಡಾಗ ದುಃಖಕ್ಕೊಳಗಾಗುತ್ತೇವೆ. ಆದ್ದರಿಂದ ಬಾಹ್ಯ ವಿಷಯಗಳಿಗೆ ನಾವು ಪ್ರವೇಶ ಕೊಡದಿದ್ದರೆ, ಅರ್ಥಾತ್ ಬಾಹ್ಯ ವಿಷಯಗಳಲ್ಲಿ ಆಸಕ್ತರಾಗಿ ವ್ಯವಹರಿಸುವುದಾದರೆ ಮಾನಸಿಕ ಸಮತ್ವವನ್ನು ಕಾಪಾಡಿಕೊಳ್ಳಲು ಸಾಧನವಾಗುತ್ತದೆ. ಇಂತಹ ಮನಸ್ಸಿನ ಮನಸ್ಸಿನಿಂದ ಮಾತ್ರ ಧ್ಯಾನ ಸಾಧ್ಯ. ಈ ಶ್ಲೋಕದಲ್ಲಿ ಉಪಯೋಗಿಸಿರುವ ಶಬ್ದಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಎರಡೂ ಕಣ್ಣುಗಳ ದೃಷ್ಟಿಯು ಉಬ್ಬುಗಳ ನಡುವೆ ಬರುವಂತೆ ಮಾಡಿ ಎಂದು ಇಲ್ಲಿ ಹೇಳಿದೆ. ಅದೇ ರೀತಿ ಕಣ್ಣುಗಳ ಎರಡೂ ಬೊಂಬೆ ಬೊಂಬೆಗಳನ್ನು ಮೇಲೆ ಆಕಾಶವನ್ನು ನೋಡುವಂತೆ ಇಟ್ಟುಕೊಳ್ಳುವವರೂ ಇದ್ದಾರೆ. ಇದರಿಂದ ಏನನ್ನೂ ಸಾಧಿಸಲು ಆಗದು. ಮಾತ್ರವಲ್ಲ, ಕಣ್ಣುಗಳು ಹಾಳಾಗಿ ಹೋದಾವು. ಆಚಾರ್ಯ ಶಂಕರರು ಇಲ್ಲಿ ಸ್ಪಷ್ಟವಾಗಿ ಇವ ಎಂಬ ಶಬ್ದವನ್ನು ಸೇರಿಸಿ ಕಣ್ಣುಗಳ ದೃಷ್ಟಿ ಎರಡೂ ಉಬ್ಬುಗಳ ಮಧ್ಯೆ ನಿಲ್ಲುವ ಹಾಗೆ ಇಟ್ಟುಕೊಳ್ಳಬೇಕು ಎಂದು ಹೇಳಿದ್ದಾರೆ. ಹಾಗೆ ಮಾಡುವುದರಿಂದ ಮನಸ್ಸು ಹೊರ ಹೊರಗೋಡದೆ ಅದು ಹೆಚ್ಚಿನ ಏಕಾಗ್ರತೆಗೆ ಸಿಗುತ್ತದೆ. ನಮ್ಮ ಉಸಿರಾಟಕ್ಕೂ ಮತ್ತು ಮಾನಸಿಕ ಸ್ಪಂದಗಳಿಗೂ ಲಯಬದ್ಧವಾದ ಸಂಬಂಧವಿದೆ. ಮನಸ್ಸು ಹೆಚ್ಚು ಹೆಚ್ಚು ಗೊಂದಲಕ್ಕೊಳಗಾದಷ್ಟು ಹೆಚ್ಚು ಹೆಚ್ಚು ಎದುರಿಸಿ ಬಿಡುವುದನ್ನು ನಾವು ನೋಡುತ್ತೇವೆ. ನಮ್ಮ ಉಸಿರಾಡುವಿಕೆಯನ್ನು ಹತೋಟಿಯಲ್ಲಿಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಅದನ್ನೇ ಇಲ್ಲಿ ಮೂಗಿನ ಮೂಲಕ ಚಲಿಸುವ ಗಾಳಿಯನ್ನು ಸಮವಾಗಿಟ್ಟುಕೊಂಡು ಎಂದು ಹೇಳುವುದು. ಧ್ಯಾನಕ್ಕೆ ಸೂಕ್ತವಾದ ಮಾನಸಿಕ ವಾತಾವರಣವನ್ನು ಸೃಷ್ಟಿಸಲೆಂದೇ ಈ ಸೂಚನೆಯನ್ನು ಕೊಟ್ಟಿರುವುದು.
ಮುಂದಿನ ಶ್ಲೋಕದಲ್ಲಿ ಮನಸ್ಸು ಮತ್ತು ಬುದ್ಧಿಯನ್ನು ಹತೋಟಿಯಲ್ಲಿಡಲು ಅಗತ್ಯವಾದ ಸೂಚನೆಗಳಿವೆ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಪ್ರಯತ್ನಿಸುವ ಸಾಧಕನು ಇಂದ್ರಿಯಗಳ ಹಸಿವನ್ನು, ಮಾನಸಿಕ ತಳ ತಳಮಳಗಳನ್ನು ಮತ್ತು ಬೌದ್ಧಿಕ ಬಿರುಗಾಳಿಯನ್ನು ಹತೋಟಿಯಲ್ಲಿಟ್ಟುಕೊಂಡು ತನ್ನ ಎಲ್ಲ ಆಂತರಿಕ ಹಾಗೂ ಬಾಹ್ಯ ಚಟುವಟಿಕೆಗಳನ್ನು ಆ ಕಡೆ ತಿರುಗಿಸಬೇಕೆಂದು ತಿಳಿಸಿದೆ. ಸಾಧಕನು ಇಚ್ಛೆ, ಭಯ ಮತ್ತು ಕ್ರೋಧಗಳನ್ನು ತ್ಯಜಿಸಬೇಕು ಎಂದು ಇಲ್ಲಿ ಹೇಳಿದೆ. ಈ ಮೂರು ಗುಣಗಳು ಒಂದಕ್ಕೊಂದು ಸಂಬಂಧ ಉಳ್ಳವುಗಳು. ಹಿಂದೆಯೇ ತಿಳಿಸಿದಂತೆ ಬಾಹ್ಯ ವಿಷಯದತ್ತ ಮನಸ್ಸು ಹರಿದು ಅದನ್ನು ಪಡೆಯಲು ಹಾಗೂ ತನ್ನದನ್ನಾಗಿ ಮಾಡಿಕೊಳ್ಳುವ ಆಲೋಚನೆಯೇ ಇಚ್ಛೆ ಅಥವಾ ಬಯಕೆ. ಎಲ್ಲಿ ಬಯಕೆ ಇದೆಯೋ ಅಲ್ಲಿ ಭಯವಿದ್ದೇ ಇರುತ್ತದೆ. ಒಂದು ವಸ್ತುವನ್ನು ನಾವು ಬಯಸುವುದಾದರೆ ಅದು ಎಲ್ಲಿ ಕಳೆದು ಹೋಗುತ್ತದೋ ಎಂಬ ದಿಗಿಲಿದ್ದೇ ಇರುತ್ತದೆ. ಅಥವಾ ನಾವು ಬಯಸಿದ ವಸ್ತುವನ್ನು ಪಡೆಯುವಲ್ಲಿ ಯಾವುದಾದರೂ ಅಡಚಣೆ ಬಂದರೆ ಆವಾಗ ಕೋಪ ಸ್ವಾಭಾವಿಕ. ಈ ಮೂರು ಮಾನಸಿಕ ಉದ್ವೇಗಗಳಾದ ಬಯಕೆ, ಭಯ ಮತ್ತು ಕ್ರೋಧ ಇವುಗಳನ್ನು ಹತೋಟಿಯಲ್ಲಿಟ್ಟುಕೊಂಡರೆ ಆಗ ನಮ್ಮ ಅಂತಃಕರಣದ ಹುಚ್ಚು ಅಲೆದಾಟಗಳನ್ನೆಲ್ಲ ಹತೋಟಿಯಲ್ಲಿಟ್ಟುಕೊಂಡಂತೆಯೇ ಸರಿ. ಯಾರು ಬಯಕೆ, ಭಯ ಮತ್ತು ಕ್ರೋಧಗಳಿಂದ ವಿಮುಕ್ತನಾಗಿರುತ್ತಾನೋ, ಅರ್ಥಾತ್ ಯಾರು ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿಯನ್ನು ನಿಗ್ರಹಿಸುತ್ತಾರೋ ಮತ್ತು ಯಾರು ತನ್ನ ಉಚ್ಛ್ವಾಸ ನಿಶ್ವಾಸಗಳ ನಿಶ್ವಾಸಗಳ ಗತಿಯನ್ನು ನಿಯಂತ್ರಿಸಿರುತ್ತಾರೋ ಅಂತಹವರು ಆತ್ಮನಲ್ಲೇ ನೆಲೆಸುತ್ತಾರೆ. ಅವರು ಸದಾ ಮುಕ್ತರಾಗಿಯೇ ಇರುತ್ತಾರೆ ಎಂದು ಪರಮಾತ್ಮನು ಹೇಳುತ್ತಾನೆ. ಅಂತಹವನು ಎಂದೆಂದೂ ಮುಕ್ತನು ಎಂದು ಹೇಳುವಾಗ ಅಂತಹ ಸಾಧಕನಿಗೆ ಮುಕ್ತಿಯು ಹೆಚ್ಚು ದೂರವಿಲ್ಲ ಎಂದರ್ಥ. ನಾವು ಸಾಧಾರಣವಾಗಿ ರೊಟ್ಟಿ ಸುಡುತ್ತಿದ್ದೇನೆ ಎಂದಾಗ ನಿಜವಾಗಿಯಾದರೂ ನಾವು ಸುಡುತ್ತಿರುವುದು ಹಿಟ್ಟನ್ನು, ಅದು ಸುಟ್ಟ ಮೇಲೆ ರೊಟ್ಟಿ ಆಗುವುದು. ಅದೇ ರೀತಿ ಚಹಾದ ನೀರು ಕುದಿಯುತ್ತಿರುವಾಗಲೇ ಚಹಾ ತಯಾರಿಸುತ್ತಿದ್ದೇನೆ ಎಂದೇ ನಾವು ಹೇಳುವುದುಂಟು. ಅಂದರೆ ನೀರು ಕುದಿಯಲು ಆರಂಭವಾದೊಡನೆ ಚಹಾ ತಯಾರಿಸುವುದು ಹೆಚ್ಚು ಕಾಲ ತೆಗೆದುಕೊಳ್ಳುವುದಿಲ್ಲ ಎಂದರ್ಥ. ಅದರಂತೆಯೇ ಇಲ್ಲೂ ಸಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡವನಿಗೆ ಮುಕ್ತಿಯು ಕರಗತವಾದುದು ಎಂಬುದನ್ನು ಇಲ್ಲಿ ಹೇಳಿದೆ. ಹೀಗೆ ಆತ್ಮನನ್ನು ಸಾಕ್ಷಾತ್ಕರಿಸಿಕೊಂಡವನು ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಂಡ ಹಾಗೆ ಎಂಬುದನ್ನು ತಿಳಿಸುತ್ತದೆ ಈ ಕೆಳಗಿನ ಶ್ಲೋಕ.